ಗಾದೆ ಮಾತು ವಿಸ್ತರಿಸಿ. ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಎಂಬ ಗಾದೆ ಜನಜೀವನದ ಪ್ರಾಮುಖ್ಯತೆಯೊಂದನ್ನು ಅರ್ಥಪೂರ್ಣವಾಗಿ ವರ್ಣಿಸುತ್ತದೆ. ಕುಂಬಾರನು ಒಂದು ಮಡಕೆ ಅಥವಾ ಹಂಡೆ ತಯಾರಿಸಲು ಬಹಳ ಸಮಯ ಕಳೆಯುತ್ತಾನೆ. ಮಣ್ಣು ಆಯ್ಕೆ ಮಾಡುವುದು, ಅದನ್ನು ಚೆನ್ನಾಗಿ ನಾದಿಕೊಂಡು ಆಕಾರ ನೀಡುವುದು, ಒಣಗಿಸುವುದು ಹಾಗೂ ಬೇಯಿಸುವುದು ಎಲ್ಲ ಈ ಹಂತಗಳು ಶ್ರದ್ಧೆಯಿಂದ ಮಾಡಬೇಕಾದುದಾಗಿದೆ. ಈ ಪ್ರಕ್ರಿಯೆ ವರ್ಷಗಟ್ಟಲೆ ಬಂದ ಅನುಭವ ಮತ್ತು ಕೌಶಲ್ಯದಿಂದ ಮಾತ್ರ ಸಾಧ್ಯ. ಆದರೆ ಆ ಮಡಕೆಯನ್ನು ಒಂದು ದೊಣ್ಣೆ ಹೊಡೆತದಲ್ಲಿ ಕೇವಲ ಒಂದೇ ನಿಮಿಷದಲ್ಲಿ ನಾಶ ಮಾಡಬಹುದು. ಈ ಮೂಲಕ ಈ ಗಾದೆ ಕಠಿಣ ಶ್ರಮದ ಕಾರ್ಯವನ್ನು ನಾಶಗೊಳಿಸುವುದು ಎಷ್ಟು ಸುಲಭ ಎಂಬ ತಾತ್ಪರ್ಯವನ್ನು ತೋರಿಸುತ್ತದೆ. ಇದು ಜೀವನದ ಹಲವಾರು ಕ್ಷೇತ್ರಗಳಲ್ಲಿಯೂ ಅನ್ವಯವಾಗುತ್ತದೆ. ಉದಾಹರಣೆಗೆ, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ನೈತಿಕತೆ ಬೆಳೆಸಲು ವರ್ಷಗಟ್ಟಲೆ ಶ್ರಮಿಸುತ್ತಾರೆ. ಆದರೆ ಒಂದು ಕೆಟ್ಟ ಪ್ರಭಾವದಿಂದ ಅದನ್ನು ಕ್ಷಣ ಮಾತ್ರದಲ್ಲಿ ಹಾಳು ಮಾಡಬಹುದು. ಅದಕ್ಕಾಗಿ ಯಾರಾದರೂ ಮಾಡಿದ ಶ್ರಮದ ಕೆಲಸವನ್ನು ನಾವು ಗೌರವದಿಂದ ನೋಡಬೇಕು ಮತ್ತು ಆ ದುಡಿಮೆಯ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಈ ಗಾದೆ ಶ್ರಮ, ಸಮಯ ಮತ್ತು ಜವಾಬ್ದಾರಿಯ ಅರಿವನ್ನು ನಮ್ಮೊಳಗೆ ಬೆಳೆಸುತ್ತದೆ. ಭಾಷೆಯನ್ನು ಸಂಭ್ರಮಿಸಲು ಗಾದೆ ಮಾತುಗಳು ಅತ್ಯಂತ ಅಗತ್ಯ. ಗಾದೆ ಮಾತುಗಳು ವೇದಕ್ಕೆ ಸಮ ಎಂದು ಹೇಳುತ್ತಾರೆ. ಹಿರಿಯರಿಂದ ಬಂದಂತಹ ಗಾದೆ ಮಾತುಗಳು ಭಾಷೆಯ ಸಂಪತ್ತನ್ನು ಹೆಚ್ಚು ಮಾಡುತ್ತದೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಗಾದೆ ಮಾತು ವಿಸ್ತರಣೆಗೆ ಕಾಯುತ್ತಿರಿ.